ಜೊತೆಗೆ ಇನ್ನು ಕಾಂಗ್ರೆಸ್ನ ಅತೃಪ್ತರಿಗೆ ಸಿದ್ದರಾಮಯ್ಯನವರಿಂದ ಒಂದು ಆಫರ್, ಅದೇನು ಅಂದ್ರೆ ಕಾಂಗ್ರೆಸ್ನ ಹಿರಿಯ ಶಾಸಕರಿಗೆ ಸಿದ್ದರಾಮಯ್ಯನವರು ಮಣೆ ಹಾಕ್ತಾ ಇದ್ದಾರಂತೆ. ರೆಬೆಲ್ ಶಾಸಕರಿಗೆ ವಿಶೇಷ ಹುದ್ದೆಯನ್ನ ಸಿದ್ದರಾಮಯ್ಯನವರು ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗಿರುವಂತ ವಿಚಾರ. ಯಾರ್ಯಾರಿಗೆ? ಬಸವರಾಜ ರಾಯರೆಡ್ಡಿ ಅವರು ಕೂಡ ಬಹಳ ಅಸಮಾಧಾನಿತರಾಗಿದ್ರು. ಆರ್ ವಿ ದೇಶಪಾಂಡೆ ಅವರು, ಸೊ ಅವ್ರಿಗೂ ಕೂಡ ಮಂತ್ರಿಗಿರಿ ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅಸಮಾಧಾನ ಇತ್ತು. ಹೀಗಾಗಿ ರೆಬೆಲ್ ಶಾಸಕರಿಗೆ, ಆಮೇಲೆ ಇವರೆಲ್ಲ ಈ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಬಂದಂತ ಸಂದರ್ಭದಲ್ಲೂ ಕೂಡ ಇವರಿಗೆ ಅದೇನಾದ್ರು ಆಫರ್ ಕೊಟ್ಟಿದ್ರು ಕೂಡ ಇವರು ಅದನ್ನ ರಿಜೆಕ್ಟ್ ಮಾಡ್ತಾ ಇದ್ರು. ಹಾಗಾಗಿ ಆಮೇಲೆ ಬಿ ಆರ್ ಪಾಟೀಲ್ ಅವರು ಕೂಡ, ಯಾಕಂತಂದ್ರೆ ಈಗ ಬಿ ಆರ್ ಪಾಟೀಲ್ ಅವರನ್ನ ಹೊರತುಪಡಿಸಿದ್ರೆ ಈಗ ಆರ್ ವಿ ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಅವರಾಗಿರ್ಬೋದು, ಹಿಂದೆ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವ್ರು, ಸರ್ಕಾರದ ಬೇರೆ ಬೇರೆ ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸಿದಂಥವ್ರು. ಹೀಗಾಗಿ ಅವರಿಗೆಲ್ಲ ಈಗ ನಿಗಮ ಮಂಡಳಿ ಅಧ್ಯಕ್ಷಗಿರಿ ಕೊಟ್ಟರು ಕೂಡ ಅವರು ಹಿಂದೆ ನಿಭಾಯಿಸಿದಂಥ ಹುದ್ದೆ ಬಂದಂಥ ಸಂದರ್ಭದಲ್ಲಿ ಬಹಳ ಅತೃಪ್ತಿಯನ್ನ ತಂದಿಡುತ್ತೆ. ಹೀಗಾಗಿ ಅವರಿಗೋಸ್ಕರನೇ ವಿಶೇಷವಾದಂಥ ಹುದ್ದೆಯನ್ನ ರೂಪಿಸುವಂತ ಕಾರ್ಯ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಮುಖೇನವಾಗಿ ಬ್ಯಾಲೆನ್ಸ್ ಮಾಡುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಪ್ರಯತ್ನ ಮುಂದುವರಿತಾ ಇದೆ. ಬಸವರಾಜ ರಾಯರೆಡ್ಡಿ ಅವರನ್ನ ಸರ್ಕಾರದ ಆರ್ಥಿಕ ಸಲಹೆಗಾರರನ್ನಾಗಿ, ಹಾಗೆ ಬಿ ಆರ್ ಪಾಟೀಲ್ ಅವರನ್ನ ಸಿಎಂ ಸಲಹೆಗಾರರನ್ನಾಗಿ ಒಂದು ವಿಶೇಷ ಹುದ್ದೆಯನ್ನ ಸೃಷ್ಟಿ ಮಾಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆಗಳಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಆರ್ ವಿ ದೇಶಪಾಂಡೆ ಅವರನ್ನ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಇದು ಈ ಮೂವರಿಗೂ ಕಲ್ಪಿಸಲಾಗಿರುವಂಥ ವಿಶೇಷ ಹುದ್ದೆಗಳು. ಇವರ ಅಸಮಾಧಾನ ಕೂಡ ಇದೆ. ಆಮೇಲೆ ಸರ್ಕಾರ ಕೆಲವು ಮುಜುಗರ ತರುವಂಥ ನಿಟ್ಟಿನಲ್ಲಿ ಮುಂದೆ ಅವ್ರ ನಡವಳಿಕೆ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೀಗೆ ಬ್ಯಾಲೆನ್ಸ್ ಮಾಡುವಂಥ ಪ್ರಯತ್ನವನ್ನ ಸಿಎಂ ಮಾಡ್ತಾ ಇದ್ದಾರೆ.